ಚಿಮುಲ್ ಚುನಾವಣೆ ಬಗ್ಗೆ ಕ್ಷೇತ್ರದಲ್ಲಿ ಜಿದ್ದಾಜಿದ್ದಿ ಆರಂಭವಾಗಿದೆ. ಹಾಲಿ ಮತ್ತು ಮಾಜಿ ಶಾಸಕರ ನಡುವೆ ಗುದ್ದಾಟಕ್ಕೆ ಕಾರಣವಾಗಿದೆ. ಗೌರಿಬಿದನೂರು ತಾಲೂಕಿನ ಪ್ರವಾಸ ಮಂದಿರದಲ್ಲಿ ಎನ್.ಹೆಚ್. ಶಿವಶಂಕರ್ ರೆಡ್ಡಿ ನೇತೃತ್ವದಲ್ಲಿ ಸುದ್ದಿಗೋಷ್ಠಿ. ಚಿಕ್ಕಬಳ್ಳಾಪುರ ಹಾಲು ಉತ್ಪಾದಕರ ಸಹಕಾರ ವತಿಯಿಂದ ಚಿಮುಲ್ ಚುನಾವಣೆಗೆ ಸ್ಪರ್ಧಿಸಲು ಗುಡಿಬಂಡೆ ಗೌರಿಬಿದನೂರು ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ವತಿಯಿಂದ ದಿನೇಶ್ ಮಂಡಿಕಲ್ ಅಧಿಕೃತ ಅಭ್ಯರ್ಥಿಯಾಗಿ, ತೊಂಡೇಬಾವಿ ಮಂಚೇನಹಳ್ಳಿ ಕ್ಷೇತ್ರದಿಂದ ನಾಗರಾಜು ಅಧಿಕೃತ ಅಭ್ಯರ್ಥಿಗಳು ಎಂದು ಘೋಷಣೆ ಮಾಡಲಾಗಿದೆ ಎಂದು ಎನ್.ಹೆಚ್. ಶಿವಶಂಕರ ರೆಡ್ಡಿ ತಿಳಿಸಿದ್ದಾರೆ. ಚಿಮುಲ್ ಚುನಾವಣೆ ವಿಚಾರವಾಗಿ ಎನ್.ಹೆಚ್. ಶಿವಶಂಕರ ರೆಡ್ಡಿ ನೇತೃತ್ವದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಎನ್.ಹೆಚ್. ಶಿವಶಂಕರ ರೆಡ್ಡಿ, ಮಾಜಿ ಸಚಿವರು ಹಾಗೂ ಮಾಜಿ ಕೃಷಿ ಸಚಿವರು ಮಾತನಾಡಿ, ನಮ್ಮ ಅಭ್ಯರ್ಥಿಗಳನ್ನು ಹೈಜಾಕ್ ಮಾಡುವುದು ರಾಜಕಾರಣ ಹದಗೆಟ್ಟಿದೆ. ಚಿಕ್ಕಬಳ್ಳಾಪುರ ಎಂಪಿ ಸುಧಾಕರ್ ಜೊತೆ ಸ್ಥಳೀಯ ಶಾಸಕರು ಸೇರಿಕೊಂಡಿದ್ದಾರೆ. ಇವರ ಚಟುವಟಿಕೆಗಳು ಬಿಜೆಪಿಯವರ ಜೊತೆ ಅಷ್ಟೇ. ಕಾಂಗ್ರೆಸ್ನಿಂದ ಹೋದವರಿಗೆ ಯಾವುದೇ ಪದವಿಗಳನ್ನು ಕೊಟ್ಟಿಲ್ಲ. ದಿನೇಶ್ ಮಂಡಿಕಲ್ಲು ಮತ್ತು ನಾಗರಾಜು ನಮ್ಮ ಅಧಿಕೃತ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ದೇವೆ. ಈಗಾಗಲೇ 2-3 ಸುತ್ತು ಚುನಾವಣೆ ಪ್ರಚಾರ ಮುಗಿಸಿದ್ದೇವೆ. ಈ ಭಾಗದಲ್ಲಿ 35 ಜನ ಒಕ್ಕಲಿಗ ಡೆಲಿಗೇಟ್ಸ್ ಇದ್ದಾರೆ. ಕುರುಬ ಸಮುದಾಯವನ್ನು ನಾನು ಯಾವತ್ತೂ ಕಡೆಗಣಿಸಿಲ್ಲ. ಚುನಾವಣೆ ಸ್ವಾಭಿಮಾನದ ಪ್ರಶ್ನೆಯಾಗಿದೆ. ಜನರ ಮುಂದೆ ಹೋಗಿ ಜನರನ್ನ ಓಲೈಸುತ್ತೇನೆ ಎಂದರು. ಎನ್.ಹೆಚ್. ಶಿವಶಂಕರ ರೆಡ್ಡಿ, ಮಾಜಿ ಸಚಿವರು ಹಾಗೂ ಮಾಜಿ ಕೃಷಿ ಸಚಿವರು. ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದವರ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಕೇಶವರೆಡ್ಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೇಣು, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ಮಂಜುನಾಥ್, ಹೊಸೂರು ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಮುಖಂಡರು ಭಾಗವಹಿಸಿದ್ದರು. ನರೇಶ್ ಬಾಬು, ಗೌರಿಬಿದನೂರು ವರದಿಗಾರ, RASHTRA DHWANI NEWS Kannada. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS Kannada.
ಹಾಕಿ ಪ್ರತಿ ದಿವಸ ಹಾಲು ಹಿಂಡಿ ಹಾಲು ಹಾಕಿ ನಾನೇ ಎತ್ಕೊಂಡು ಡೈರಿಗೆ ಹಾಕಿ ನಾನು ಡೆಲಿಗೇಟ್ ಆಗಿದ್ದೀನಿ, ಪ್ರೆಸಿಡೆಂಟ್ ಆಗಿದ್ದೀನಿ. ಇವತ್ತು ನಾನು ಬೇರೆಯವ್ರ ಹಾಲು ಪರ್ಚೇಸ್ ಮಾಡಿ ಹಾಕ್ಸಿರೋ ಕ್ಯಾಂಡಿಡೇಟ್ ಅಂತೂ ಅಲ್ಲಲ್ಲ. ನಮ್ಮ ವಿರೋಧಿಗಳು ಆ ಥರ ಬೇರೆಯವ್ರು ಪರ್ಚೇಸ್ ಮಾಡಿ ಹಾಕಿರೋರು. ದಯವಿಟ್ಟು ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಡೆಲಿಗೇಟ್ಸು ಮತ್ತು ಅಧ್ಯಕ್ಷರುಗಳು ನನಗೆ ಓಟ್ ಹಾಕಿ ಗೆಲ್ಲಿಸ್ಬೇಕಂತ ಕೇಳ್ಕೊತೀನಿ. ಅಣ್ಣವ್ರ ಮಾರ್ಗದರ್ಶನದಲ್ಲಿ ನಾವು 100% ಅವ್ರ ಮಾರ್ಗದರ್ಶನದಲ್ಲಿ ಇಲ್ಲಿ ಏನೇನು ತರಬೇಕು, ನಮ್ಮ ಗೌರಿಬಿದನೂರು ಕ್ಷೇತ್ರಕ್ಕೆ ಏನೇನು ತರಬೇಕು ಎಲ್ಲನೂ ನಾವು ಅಲ್ಲಿ ಫೈಟ್ ಮಾಡಿ ತಗೊಂಡು ಬಂದು ಕೊಡೋದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀವಿ.